2024ರ ಘೋಷಣೆ 400 ಪಾರ್, 404. 404 ಯಾಕೆ ಗೆಲ್ಲಬೇಕು, ಹೆಂಗೆ ಗೆಲ್ಲಬೇಕು ಅನ್ನೋಂಥದಕ್ಕೆ ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ. ಈ ಬಾರಿ ಮತ್ತೊಮ್ಮೆ ಮೋದಿ, ಆ ಮೋದಿಗೋಸ್ಕರ ನೀವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿದ್ದೀರಾ ಅಂತ ಜನರನ್ನ ಕೇಳಿ, ನನ್ನ ಮಾತನ್ನ ಅಂದ್ರೆ ನನಗಾಗಿ ನೀವು ಕೆಲಸ ಮಾಡ್ತೀವಿ ಅನ್ನೋದಾದರೆ ಮನೆ ಮನೆಗೆ ಹೋಗಿ ಮೋದಿ ಕೆಲಸಕ್ಕೆ ನಿಮ್ಮ ಕೈ ಜೋಡಿಸಿ ಅನ್ನುವಂಥದ್ದನ್ನ ಹೇಳಬೇಕು ಅನ್ನುವಂಥ ಕರೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ 2-3 ವಿಚಾರಗಳಿದೆ. ಆ ವಿಚಾರಗಳನ್ನು ನಿಮ್ಮ ಮುಂದೆ ಒಂದೊಂದಾಗಿ ಇಡಬೇಕು ಅನ್ನೋದಾದ್ರೆ, 2014ರಲ್ಲಿ ಅವರು ಹೇಳಿದಾಗ, ಅವರು ಭಾಷಣ ಮಾಡಿದಾಗ, ನನಗೆ 100 ದಿನ ಕೊಡಿ ಸಾಕು, ದೈನಂದಿನ ನಿತ್ಯ ಬಳಕೆಯ ವಸ್ತುಗಳ ಬೆಲೆಯನ್ನ ಇಳಿಸ್ತೀನಿ, ಪೆಟ್ರೋಲ್ ಬೆಲೆಯನ್ನ ಇಳಿಸ್ತೀನಿ, ನನಗೆ 50 ದಿನಗಳು ಕೊಡಿ ಸಾಕು ಅಂತ ಹೇಳಿದರು. ಅದಾದ ಮೇಲೆ ನನಗೆ ಕೇವಲ 60 ತಿಂಗಳುಗಳು ಕೊಡಿ ಅಂತ ಹೇಳಿದರು. ಅದಾದ ನಂತರ ಇದೆಲ್ಲ ಮುಗಿಯೋದ್ರ ನಡುವೆ ಅವರು ನೋಟು ಅಮಾನ್ಯೀಕರಣ ಮಾಡಿ ದೇಶದ ಜನತೆಗೆ ಸಾಕಷ್ಟು ನೋವನ್ನ ಕೊಟ್ಟರು. ಅದೆಲ್ಲ ಮುಗಿಯುವಷ್ಟೊತ್ತಿಗೆ 2019 ಬರುತ್ತೆ. 2019ರಲ್ಲಿ ಅವರು ಕೇಳ್ತಾರೆ, ನನಗೆ 5 ವರ್ಷ ಕೊಡಿ ಅಂತ. ಆ 5 ವರ್ಷನೂ ಮುಗೀತು. ಮೊದಲು ಹೇಳಿದಂತಹ 100 ದಿನ, ಅದಾದ ನಂತರ ನೋಟು ಅಮಾನ್ಯೀಕರಣದಲ್ಲಿ ಕೇಳದಂತ 50 ದಿನ, ಅದಾದ ಮೇಲೆ ಅವರು ಕೇಳದಂತ 5 ವರ್ಷ ಮುಗಿದಿದೆ. ಈಗ ಅವರು 404 ಸಂಸದರನ್ನು ಗೆಲ್ಲಿಸಿ, ಆ ಗೆಲ್ಲಿಸುವುದಕ್ಕಾಗಿ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ಪ್ರತಿ ಬೂತ್ನಿಂದ 370 ಓಟುಗಳನ್ನ ಹೆಚ್ಚಿಗೆ ಹಾಕಿಸಿ, ಅದರ ಮೂಲಕ 404 ಗೆಲ್ಲಿಸಿ ಅಂತ ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಕೇಳ್ತೀನಿ. ಬಿಹಾರದಲ್ಲಿ ಒಬ್ಬ ಸೈಕಲ್ನಲ್ಲಿ ಓಡಾಟ ಮಾಡುವಂತಹ ಒಬ್ಬ ಸಾಧು, ಸಾರಂಗ ಅನ್ನುವಂಥದ್ದು ಆ ಒಬ್ಬ ಸಾಧುವಿನ ಹೆಸರು. ಅವರೊಂದು ಗುಡಿಸಿನಲ್ಲಿದ್ದಾರೆ. ಅವರ ಪಾಡಿಗೆ ಅವರ ಮನೆಯ ಕೆಲಸಗಳನ್ನ, ಅವರ ಬೀದಿಯ ಕೆಲಸಗಳನ್ನ ಮಾಡ್ತಾ ಸ್ವಚ್ಛ ಗ್ರಾಮವನ್ನ ಮಾಡಿ ಅವರು ಆ ಸುತ್ತಮುತ್ತಲಿನ ಪ್ರದೇಶಗಳನ್ನ ಹಚ್ಚ ಹಸಿರಾಗಿ ಮಾಡುವಂತಹ ಒಂದು ಸಣ್ಣ ಕೆಲಸವನ್ನ ಮಾಡಿದ ಕಾರಣಕ್ಕಾಗಿ ಇಡೀ ಕ್ಷೇತ್ರದಲ್ಲಿ ಅವರು ದುಡ್ಡನ್ನೇ ಖರ್ಚು ಮಾಡದೆ ಗೆದ್ದು ಬಂದಿದ್ರು. ಈ ಹಿಂದೆ ಮಂತ್ರಿಯಾಗಿದ್ರು, ಈ ಬಾರಿಯೂ ಅವರು ಸ್ಪರ್ಧೆ ಮಾಡಿದ್ದಾರೆ.
ಒಬ್ಬ ಸಾಧು ಸನ್ಯಾಸಿ ಯಾವುದೇ ಹಣ ಖರ್ಚು ಮಾಡದೆ ಜನರ ಪ್ರೀತಿ ವಿಶ್ವಾಸದಿಂದ ಗೆದ್ದು ಬರ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಸರಳ ಜೀವನವನ್ನ ಕಂಡಂತಹ ಅವರ ಸುತ್ತಮುತ್ತಲಿನ ಜನ ಅವರನ್ನ ಇಚ್ಛೆ ಪಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಿದ್ದಾರೆ, ಅವರಿಗೆ ಅಧಿಕಾರ ಕೊಡ್ತಾ ಇದ್ದಾರೆ. ಆದರೆ ಮೋದಿಯವರು ಈ ಹಿಂದೆ ನಿಮ್ಮ ಜೀವನ ಹೇಗಿತ್ತು? ನಾನು ನಿಮ್ಮ ಮೋದಿಯವರ ಜೊತೆಯಲ್ಲಿ ಒಂದು ತಿಂಗಳ ಕಾಲ ಒಟ್ಟಿಗೆ ವಾಸ ಮಾಡಿದ್ದೀನಿ 1994ನೇ ಇಸ್ವಿನಲ್ಲಿ. ಅವತ್ತವರ ಸರಳ ಜೀವನ ಹೇಗಿತ್ತು? ಸರಳ ಉಡುಗೆ, ದಿನಕ್ಕೆ ಒಂದೇ ಜೊತೆ ಬಟ್ಟೆ. ಆದರೆ ಇವತ್ತು ದಿನಕ್ಕೆ 4-6 ಜೊತೆ ಬಟ್ಟೆ, ಫ್ಯಾಷನ್ ಬೇರೆ, ಮೇಕಪ್ ಮಾಡೋದಕ್ಕೆ ಹೆಣ್ಣು ಮಕ್ಕಳು ಬೇರೆ ಬೇಕಾಗಿದೆ. ಇದು ಏನು? ತನ್ನ ವೈಭವದ ಮಹಾರಾಜರ ಅವರನ್ನು ಮೀರಿಸಿದಂತಹ ಮಹಾಪ್ರಭುಗಳು ಆಗಿಬಿಟ್ಟಿದ್ದೀರಿ. ಇದು ಒಂದು. ಆದರೆ ಅವತ್ತು ನೀವು ಕೊಟ್ಟಂತಹ ಆ ಹೇಳಿಕೆ ಯಾವುದದು? ಕಷ್ಟದಲ್ಲಿರುವಂತಹ ದಿನ ಬಳಕೆಯ ವಸ್ತುಗಳು ಖರೀದಿಸಲಿಕ್ಕೆ ಆಗದೆ ಇರುವಂತಹ ಕಡು ಬಡವರ ಆರ್ಥಿಕ ನಷ್ಟವನ್ನ, ಕಷ್ಟವನ್ನ ನಿವಾರಿಸ್ತೀನಿ, 100 ದಿನದ ಒಳಗಡೆ ಬೆಲೆ ಏರಿಕೆಯನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದಿರಿ. ಆದರೆ ನೀವು ಬಂದ ಮೇಲೆ ಮಾಡಿದ ಮಹಾದ್ರೋಹವೇ ಬೆಲೆ ಏರಿಕೆಯನ್ನ ಹೆಚ್ಚು ಮಾಡಿದ್ದು. 35 ರೂಪಾಯಿ ಇರುವ ಪೆಟ್ರೋಲ್ ಕಚ್ಚಾ ಬೆಲೆಯನ್ನ ಶುದ್ಧೀಕರಿಸಿ 65 ರೂಪಾಯಿ ಟ್ಯಾಕ್ಸ್ ಅನ್ನ ಹಾಕಿ ನೀವು 100, 110 ರೂಪಾಯಿಗೆ ಮಾರ್ತಾ ಇದ್ದೀರಿ, ಜನರನ್ನ ಸುಲಿಗೆ ಮಾಡ್ತಾ ಇದ್ದೀರಿ. ಇದು ಸಾಲದು ಅಂತ ಹೇಳಿ GSTಯನ್ನ ಹೇರಿ ಜನರು ತಿನ್ನುವ ಆಹಾರ, ಮೊಸರು, ಮಜ್ಜಿಗೆ, ಹಾಲಿಗೂ ಬಿಡದೆ LIC ಅಂತಹ ಸೇವೆಗಳಿಗೂ ಕೂಡ ನೀವು GSTಯನ್ನು ಹಾಕಿ ಜನರನ್ನ ಸುಲಿಗೆ ಮಾಡ್ತಾ ಇದ್ದೀರಿ. ಇದರ ಮೂಲಕ ಮೋದಿ ಅನ್ನುವಂಥದ್ದು ಕೇವಲ ಜನರ ಬಾಯಿ ಮಾತಿನ ಶಬ್ದ ಆಗಿದೆಯೇ ವಿನಃ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಜನಹಿತಕ್ಕೆ ಪೂರಕ ಆಗಿಲ್ಲ. ನೀವು ಹೇಳದಂತ ಎಲ್ಲ ಯೋಜನೆಗಳು ಕೇವಲ ಹೆಸರು ಬದಲಿಸಿದ್ದು ಮಾತ್ರ. Made in India, make in India difference ಏನು? ಸ್ಕಿಲ್ ಇಂಡಿಯಾ, ಕೌಶಲ್ಯಾಭಿವೃದ್ಧಿ ಏನು ವ್ಯತ್ಯಾಸ? ಈ ಎರಡೂ ಕೂಡ ನಾವು ಹಿಂದೆ ಗಮನಿಸ್ತಾ ಇದ್ವಿ. ಮೇಕ್ ಇನ್ ಇಂಡಿಯಾ ಇವತ್ತು ಮೇಡ್ ಇನ್ ಇಂಡಿಯಾ, ಇವತ್ತು ಮೇಕ್ ಇನ್ ಇಂಡಿಯಾ ಆಗಿದೆ. ಅವತ್ತಿನ ITI ಕೈಗಾರಿಕಾ ತರಬೇತಿ ಕೇಂದ್ರ ಇವತ್ತು ಕೌಶಲ್ಯ ಅಭಿವೃದ್ಧಿ ಅನ್ನುವಂಥದ್ದು ಹೆಸರು ಚೇಂಜ್ ಮಾಡಿದಿರಿ. ಯಾವುದೇ ಬದಲಾವಣೆಗಳಾಗಿಲ್ಲ, ಕೇವಲ ಹೆಸರುಗಳ ಬದಲಾವಣೆಗಳಾಗಿದೆ. ಇಂತಹ ಪರಿಸ್ಥಿತಿನಲ್ಲಿ ಇವತ್ತು ಜನರಿಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳದಂತಹ ನಯ ವಂಚನೆಯ ಮಾತುಗಳಿಂದ ಜನರು ಹುಚ್ಚರಾಗಿ ನಿಮ್ಮನ್ನ ಗೆಲ್ಲಿಸಿದ್ರು.
ಏನೋ 5 ವರ್ಷದಲ್ಲಿ ಸಾಧಿಸ್ಲಿಕ್ಕೆ ಆಗ್ಲಿಲ್ಲ, ಇನ್ನೂ 5 ವರ್ಷ ಕೊಡೋಣ ಅಂತ ಹೇಳಿ ಕೊಟ್ರು. ಆದ್ರೆ ನೀವು ಮಾಡಿದ್ದೇನು? ಆರ್ಟಿಕಲ್ 370, ಆ ಆರ್ಟಿಕಲ್ 370 ತೆಗೆದಿದ್ದರಿಂದ ಈ ದೇಶದ ಜನತೆಗೆ ನಯಾ ಪೈಸೆಯ ಉಪಯೋಗ ಇಲ್ಲ. ತ್ರಿವಳಿ ತಲಾಕ್ ತೆಗೆದ್ರಿ, ಅದನ್ನು ದೊಡ್ಡ ಸಾಧನೆ ಅಂತ ಬಿಂಬಿಸ್ಕೊಂಡ್ರಿ. ಅದರಿಂದ ಈ ನಾಡಿನ ಜನತೆಗೆ ಯಾವುದೇ ಪ್ರಯೋಜನ ಇಲ್ಲ. ರಾಮ ಮಂದಿರವನ್ನ ಕಟ್ಟಿ ಅದನ್ನ ದೊಡ್ಡ ಸಾಧನೆ ಅಂತ ಹೇಳ್ಕೊಳ್ತಾ ಇದ್ದೀರಿ. ನೀವು ಒಂದಲ್ಲ, ಹತ್ತಲ್ಲ, 500ಅಲ್ಲ ರಾಮ ಮಂದಿರ ಕಟ್ಲಿ ಬಿಡ್ಲಿ, ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಹಸಿದ ಹೊಟ್ಟೆಗೆ ಅನ್ನ ಕೊಡುವುದು ಅತ್ಯಂತ ಮುಖ್ಯ ಅಂತ ಹೇಳಿ ವಿವೇಕಾನಂದರು ಹೇಳಿದರೆ. ಧರ್ಮ ಬೋಧನೆ, ದೇವರು ಧರ್ಮ ಬೋಧನೆ ಮುಖ್ಯ ಅಲ್ಲ, ಹಸಿವು ನೀಗಿಸುವ ಕೆಲಸ ಮೊದಲು ಮುಖ್ಯ ಅಂತ ಹೇಳಿದರು. ಅಂತಹ ಹಿಂದುತ್ವ ವಿಚಾರವನ್ನ ಕೊಟ್ಟಂತಹ ಸ್ವಾಮಿ ವಿವೇಕಾನಂದರ ಮಾತುಗಳನ್ನ ಧಿಕ್ಕರಿಸಿ ನೀವು ಉದ್ಯೋಗಗಳನ್ನ ಕಿತ್ರಿ. ಇವತ್ತು 15% ಉದ್ಯೋಗಸ್ಥರು ನಿರುದ್ಯೋಗಿಗಳಾಗಿದ್ದಾರೆ, ಇದ್ದವರು ಕೆಲಸವನ್ನ ಕಳ್ಕೊಂಡಿದ್ದಾರೆ. ಇಂತಹದರ ನಡುವೆ ನೀವು ಹೇಳ್ತಾ ಇದ್ದೀರಿ ಜೈ ಶ್ರೀರಾಮ್. ಏನಕ್ಕೋಸ್ಕರ? ಭಾವನೆ ಕೆರಳಿಸೋಕ್ಕೋಸ್ಕರ. ಇದರ ನಡುವೆ ನಿಮ್ಮ ಬಿಜೆಪಿಯ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಏನನ್ನ? ಹಿಜಾಬ್, ಹಲಾಲ್, ವ್ಯಾಪಾರ ವಹಿವಾಟು ಬಂದ್ ಮಾಡುವಂಥದ್ದು. ಅಂದ್ರೆ ಹಿಂದೂಗಳು ಮುಸಲ್ಮಾನರ ನಡುವೆ ಬೆಂಕಿ ಹಚ್ಚುವಂತ ಕೆಲಸ. ಆ ಬೆಂಕಿ ಹಚ್ಚಿ ಕೊಲೆ ಗಲಭೆಗಳು ಆದಾಗ ಬಿದ್ದಂತ ಹೆಣದ ಮೇಲೆ ಕೊಳಕು ನೀಚ ಹೆಣದ ರಾಜಕೀಯ ಮಾಡಿ ತಮ್ಮ ಬೇಳೆಯನ್ನು ಬೇಯಿಸಿಕೊಂಡು ಅಧಿಕಾರ ಹಿಡಿಯುವಂತ ದ್ವೇಷ ಭಾಷಣಗಳ ಮೂಲಕ ನೀವು ಜನರನ್ನ ಕೆದಕಿ ಕೆರಳಿಸಿ ಆ ಬೆಳೆಯನ್ನ ಫಸಲಾಗಿ, ಅಂದ್ರೆ ಮತದ ಫಸಲಾಗಿ ಪಡೆಯೋದಕ್ಕೆ ಹೊರಟಿದ್ದೀರಿ. ಇದು ಜನರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ವೀಕ್ಷಕರೇ, ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ನಮ್ಮ ಅಭಿವೃದ್ಧಿಗಾಗಿ ಜನರ ಕೈಗೆ ಕೆಲಸ ಸಿಗೋದಕ್ಕೋಸ್ಕರ ಮೋದಿಯವರು ಮಾಡಿದಂಥ ಕೆಲಸ ಯಾವುದು? ಖಂಡಿತ ಯಾವುದೂ ಇಲ್ಲ. ಈ ಹಿಂದೆ ಹಸಿರು ಕ್ರಾಂತಿಯನ್ನ ಮಾಡಿದಂತಹ ಕಾಂಗ್ರೆಸ್ಸಿನ ಸರ್ಕಾರ ಪ್ರತಿಯೊಬ್ಬರಿಗೂ ಕೆಲಸವನ್ನ ಕೊಡ್ತು, ಹೊಲಗಳಲ್ಲಿ ದುಡಿಯುವಂತ ಕೆಲಸಗಳನ್ನ ಕೊಡ್ತು, ಗೃಹ ಕೈಗಾರಿಕೆಗಳನ್ನ ಮಾಡೋದಕ್ಕೆ ಅವಕಾಶಗಳನ್ನ ಕೊಟ್ಟು ಅದರ ಮೂಲಕ ಕೈಗಾರಿಕಾ ಕ್ರಾಂತಿಯನ್ನು ಮಾಡಿದರು. ಇದರ ಪರಿಣಾಮವಾಗಿ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಅನ್ನ ಸಿಗುವಂಥದ್ದು ಬಂತು. ಅದಕ್ಕೆ ಮೊದಲು, ಹಸಿರು ಕ್ರಾಂತಿಗೆ ಮೊದಲು ವಿದೇಶಗಳಿಂದ ಭಿಕ್ಷೆ ಬೇಡಿ ಆಹಾರವನ್ನು ತರಬೇಕಾದಂತಹ ಪರಿಸ್ಥಿತಿ ಇತ್ತು. ಇನ್ನು ಕಾಂಗ್ರೆಸ್ನ ಸರ್ಕಾರದ ಅವಧಿಯಲ್ಲಿ ನಿರಂತರವಾಗಿ ಸುಮಾರು 60 ವರ್ಷಗಳಲ್ಲಿ ಸಾವಿರಾರು ಪಬ್ಲಿಕ್ ಸೆಕ್ಟರ್ಗಳನ್ನ ಸ್ಥಾಪನೆ ಮಾಡಿ ಅದರ ಮೂಲಕ ದೇಶದ ಜನತೆಗೆ ಉದ್ಯೋಗವನ್ನ ಕೊಟ್ಟು ನೆಮ್ಮದಿ ಬದುಕಿಗೆ ಕಾರಣರಾದರು. ಆದರೆ ಬಿಜೆಪಿಯ ಸರ್ಕಾರ ಏನ್ ಮಾಡ್ತು? ಇದ್ದಂತಹ ಸರ್ಕಾರಿ ಸೆಕ್ಟರ್ಗಳನ್ನ ಮಾರಾಟ ಮಾಡಿದರು.
ಅಷ್ಟು ಮಾತ್ರ ಅಲ್ಲ, ಅವುಗಳು ಸೊರಗಿ ಹೋಗೋ ಹಾಗೆ ಮಾಡಿದರು. ಉದಾಹರಣೆಗೆ ನಿಮಗೆ ಹೇಳಬೇಕು ಅಂದ್ರೆ 3G, 4G, 5G ಅಂತ ಹೇಳ್ತಾ ಇದ್ದೀವಿ. ಆ 5G ಎಲ್ಲ ಯಾರಿಗೆ ಕೊಟ್ರು ಅಂದ್ರೆ ಅದಾನಿ, ಅಂಬಾನಿ, ಜಿಯೋ ಕಂಪನಿಗಳಿಗೆ ಕೊಟ್ರು. BSNL ಸಾಯಿಸ್ಲಿಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಮೋದಿಯವರು ಜಿಯೋಗೆ ಕೊಟ್ಟಂತಹ ಸಹಕಾರದಿಂದಾಗಿ. HAL ಅಂತಹ ನಮ್ಮದೇ ಆದಂತಹ ಒಂದು ವಿಮಾನ ತಯಾರಿಕಾ ಸಂಸ್ಥೆಗಳು ಇರುವಂತಹ ಸಂದರ್ಭದಲ್ಲಿ ಯಾವುದೋ ಬೇರೆ ದೇಶದ ಅನನುಭವಿಗಳಿಗೆ ಮೂಲಕ ರಫೇಲ್ ಅನ್ನುವಂಥ ಯುದ್ಧ ವಿಮಾನಗಳನ್ನು ತರಿಸ್ಕೊಳ್ಳಿಕ್ಕೆ ನೀವು ಪರಕೀಯರ ಅಂದ್ರೆ ವಿದೇಶಿಯರ ಒಂದತ್ರ ಹೋಗಿ ಕೈ ಚಾಚಿದ್ರಲ್ಲ. ಒಂದ್ ಕಡೆ ಹೇಳ್ತೀರಿ ಆತ್ಮನಿರ್ಭರ ಭಾರತ, ಮತ್ತೊಂದು ಕಡೆ ಕೈ ಚಾಚಿ ಯುದ್ಧ ವಿಮಾನವನ್ನು ತಗೊಳ್ಳಿಕ್ಕೆ ಹೋಗ್ತೀರಿ. ಆ ಶಕ್ತಿ ನಮ್ಮ HAL ಇಲ್ವಾ? ಇಂತಹ ಪಬ್ಲಿಕ್ ಸೆಕ್ಟರ್ಗಳನ್ನ ರೋಗಗ್ರಸ್ತಗೊಳಿಸಿ ದೇಶದ ಜನತೆಯ ಉದ್ಯೋಗವನ್ನ ಕಿತ್ತು ನಿರಂತರವಾಗಿ ಮೋಸ ಮಾಡ್ತಾ ಯುವ ಜನತೆಗೆ ನೀವು ಕಿವಿಯ ಮೇಲೆ ಚೆಂಡು ಹೂ ಇಡ್ತಾ ಇದ್ದೀರಿ. ಯಾವ ರೀತಿ ಅಗ್ನಿವೀರ್ ಅನ್ನುವಂಥ ಯೋಜನೆಯನ್ನು ತಂದು ನೀವು ಮಾಡಿದ್ದೇನು? 18ರಿಂದ 23 ಆ ವಯಸ್ಸಿನಲ್ಲಿ ಯುವಕರು ಓದಿ ವಿದ್ಯಾಭ್ಯಾಸವನ್ನ, ಉನ್ನತ ವ್ಯಾಸಂಗವನ್ನ ಮಾಡಿ, PhD ಮಾಡಿ, ಡಾಕ್ಟರ್ MBBS ಮಾಡಿ, MD ಮಾಡಿ ಈ ದೇಶದ ಗೌರವವನ್ನ ಎತ್ತಿ ಹಿಡಿಯಬೇಕಾದಂತಹ ವಯಸ್ಸಿನಲ್ಲಿ ನೀವು ಅಗ್ನಿವೀರ್ ಅನ್ನುವಂಥ ಹೆಸರಿನಲ್ಲಿ ಅವರ ವಿದ್ಯಾಭ್ಯಾಸವನ್ನ ಕಸಿಯುವಂಥ ಕೆಲಸವನ್ನ ಮಾಡಿದಿರಿ. ಆ ಉದ್ಯೋಗಕ್ಕೆ ಹೋಗುವಂಥ ಅಗ್ನಿವೀರ್ ಹೋಗ್ಲಿ ಬಂದಂಥವರಿಗೆ ನೀವು ಉದ್ಯೋಗದ ಖಾತರಿ ಇದೆಯಾ? ಅದರಲ್ಲಿ 75% ಕಿತ್ತಾಕ್ತೀರಿ. ಕಿತ್ತಾಕದಂತಹ ಆ ಅಗ್ನಿವೀರರಿಗೆ ಎಕ್ಸ್ ಆರ್ಮಿ ಅನ್ನುವಂತಹ ಒಂದು ಶಬ್ದ ಬಳಕೆ ಮಾಡಲಿಕ್ಕೆ ಅವಕಾಶ ಇಲ್ಲದಂತೆ ಮಾಡಿದಿರಿ. ಅಂದ್ರೆ ಆ ದೇಶಭಕ್ತರಾದಂತಹ, ದೇಶಕ್ಕೆ ದುಡಿದಂತಹ ಆ ವ್ಯಕ್ತಿಗಳಿಗೆ ಎಕ್ಸ್ ಆರ್ಮಿಯ ಸೌಲಭ್ಯವೂ ಇಲ್ಲ. ಹಾಗಿದ್ರೆ ನೀವು ಮಾಡ್ತಾ ಇರುವಂಥದ್ದು ಏನು? ಆ ಹೊರಗಡೆ ಬಂದಂಥವ್ರು ಎಲ್ಲಿ ಹೋಗ್ತಾರೆ? ನನಗೆ ಈಗಾಗಲೇ ಅನುಮಾನ ಬರ್ತಾ ಇದೆ. ಮುಂದೆ ನೀವು ಈ ಅಗ್ನಿವೀರು ಸೈನ್ಯದಿಂದ ಹೊರಗಡೆ ಬಂದಂಥವರನ್ನ ಒಂದು ಖಾಸಗಿ ಸೈನ್ಯ ಕಟ್ಟುವಂತ ಯೋಜನೆ ಮಾಡಿರಬಹುದು. ಆ ಸೈನ್ಯ ಯಾರ ಹತ್ರ ಇರ್ತದೆ ಅಂದ್ರೆ ಇದೇ ಅದಾನಿ ಅಂಬಾನಿ ಹತ್ರ ಇರಬಹುದು. ಬಹುತೇಕ ರಷ್ಯಾದಲ್ಲಿ ವ್ಯಾಗ್ರನ್ ಅನ್ನುವಂಥ ಒಂದು ಖಾಸಗಿ ಸೈನ್ಯ ಇದೆ, ಆ ಸೈನ್ಯವನ್ನು ನೀವು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ನನಗೆ ಅನುಮಾನ ಮತ್ತು ಸಂಶಯಕ್ಕೆ ಕಾರಣ ಆಗಿದೆ. ಇಂತಹ ದುರವಸ್ಥೆಯ ನಡುವೆ ನೀವು ಮತ್ತೆ ಚುನಾವಣೆಯಲ್ಲಿ ಬಂದು ಮತ ಕೇಳ್ತಿದ್ದೀರಿ. ಮತ ಕೇಳಲಿಕ್ಕೆ ನಾಚಿಕೆ ಆಗಬೇಕಲ್ಲ, ಅಪಮಾನ ಅಂತ ಅನ್ನಿಸ್ಬೇಕಲ್ಲ. ಈ ನಾಡಿನ ಜನತೆಗೆ ನೀವು ಏನನ್ನೂ ಮಾಡಲಿಲ್ಲ, ಜನರನ್ನ ತಲುಪಲಿಲ್ಲ. ಜನರನ್ನ ತಲುಪುವ ಬದಲು ಟಾರ್ಪಲ್ಗಳನ್ನ ಕಟ್ಟಿದ್ರಿ, ಕೊಳಗೇರಿಗಳನ್ನ ಕಾಣದ ಹಾಗೆ ಟಾರ್ಪಲ್ಗಳನ್ನ ಕಟ್ಟಿದ್ರಿ, ಗೋಡೆಗಳನ್ನ ಕಟ್ಟಿದ್ರಿ. ನಮ್ಮ ದೇಶದಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂತೇಳಿ ಹೊರ ದೇಶಗಳಲ್ಲಿ ಪುಂಗಿ ಊದ್ಕೊಂಡು ಬಂದ್ರಿ. ಇಂತಹ ಪರಿಸ್ಥಿತಿಯಲ್ಲಿ 404 ಗೆಲ್ತೀರಾ? ಖಂಡಿತ ಗೆಲ್ಲೋದಿಲ್ಲ.
ಈಗಾಗಲೇ ನೀವು ಎಲ್ಲೆಲ್ಲಿ ಗೆಲ್ತೀರೋ ಅಲ್ಲೆಲ್ಲ ಗೆದ್ದು ಬಿಟ್ಟಿದ್ದೀರಿ, ಮತ್ತೆ ಗೆಲ್ಲಿಕ್ಕೆ ಅವಕಾಶವೇ ಇಲ್ಲ. ಗುಜರಾತ್ ಇರೋವೆಲ್ಲ ನೀವೇ ಗೆದ್ದಿದ್ದೀರಿ, ಮಧ್ಯಪ್ರದೇಶ್ ಇರೋವೆಲ್ಲ ನೀವೇ ಗೆದ್ದಿದ್ದೀರಿ, ರಾಜಸ್ಥಾನ್, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ್ ಮ್ಯಾಕ್ಸಿಮಮ್ ನೀವೇ ಗೆದ್ದಿದ್ದೀರಿ. ಇನ್ನಲ್ಲಿ ಗೆಲ್ಲಿಕ್ಕೆ ಏನೂ ಇಲ್ಲವೇ ಇಲ್ಲ. ಇನ್ನು ಗೆಲ್ಲದೇ ಇರುವಂತಹ ರಾಜ್ಯಗಳು ಕೇರಳ ಗೆಲ್ಲೋದಿಲ್ಲ, ತಮಿಳುನಾಡು ಗೆಲ್ಲೋದಿಲ್ಲ, ಆಂಧ್ರ ಗೆಲ್ಲೋದಿಲ್ಲ, ತೆಲಂಗಾಣ ಗೆಲ್ಲೋದಿಲ್ಲ, ಬಿಹಾರ್ ಒರಿಸ್ಸಾದಲ್ಲಿ ಒಂದಷ್ಟು ಗೆದ್ದಿದ್ರಿ, ಈ ಸಲ ಅಲ್ಲಿ ಕಳ್ಕೊಳ್ತೀರಿ. ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ಅಲ್ಲಿ ಒಂದಷ್ಟು ಗೆದ್ದಿದ್ರಿ, ಈ ಸಲ ಕಳ್ಕೊಳ್ತೀರಿ. ಯಾವ ಒಂದು ಅಸ್ಸಾಂ ಆ ಕಡೆ ಪೂರ್ವಾಂಚಲಗಳಿದೆ ಅಲ್ಲೆಲ್ಲ ಒಂದಷ್ಟು ಗೆದ್ದಿದ್ರಿ, ಈ ಸಲ ಅಲ್ಲಿ ನೀವು ಮಾಡಿರುವಂತಹ ದ್ರೋಹದ ಪರಿಣಾಮವಾಗಿ ಅಲ್ಲಿರುವಂತಹ ಗುಡ್ಡಗಾಡು SC STಗಳಿಗೆ ಮಾಡಿರುವಂತಹ ಒಂದು ದ್ರೋಹ ಅಷ್ಟು ಮಾತ್ರ ಅಲ್ಲ, ಅಲ್ಲಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸೋದು ಹೋಗಲಿ, ಕನಿಷ್ಠ ಇವರ ಪ್ರಧಾನಿ ಸ್ಥಾನಕ್ಕೆ ಅವರ ಆ ಗೌರವವನ್ನು ಉಳಿಸಲಿಕ್ಕೆ ಇವರ ಯೋಗ್ಯತೆಗೆ ಅಲ್ಲಿ ಒಮ್ಮೆ ಭೇಟಿಯೂ ಕೊಡಲಿಲ್ಲ, ಒಮ್ಮೆ ಅದರ ಬಗ್ಗೆ 5 ನಿಮಿಷ ಮಾತನಾಡಲಿಲ್ಲ. ಇಂಥವರನ್ನ ಪೂರ್ವಾಂಚಲದವರು ನಿಮ್ಮನ್ನ ಗೆಲ್ಲಿಸ್ತಾರಾ? ಹಾಗಿದ್ದೆ ಅಲ್ಲಿಯೂ ನಿಮಗೆ ಓಟು ಹೆಚ್ಚು ಸಿಗೋದಿಲ್ಲ, ಗೆಲ್ಲೋದಿಲ್ಲ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಗೆಲ್ಲುವ ಸಾಧ್ಯತೆಗಳಿಲ್ಲ. ಹಾಗಿದ್ದಾಗ ನಿಮಗೆ 404 ಎಲ್ಲಿಂದ ಬರುತ್ತೆ? ಇರೋ ಸ್ಥಾನಗಳನ್ನ ಕಳ್ಕೊಳ್ಬೇಕು. ಉತ್ತರ ಪ್ರದೇಶದಲ್ಲಿ 72 ಸೀಟ್ ಗೆದ್ದಿದ್ರಿ, ಈ ಸಲ ನಿಮಗೆ 50 ಬರೋದು ನಿಮಗೆ ಅನುಮಾನ. ರಾಮ ನಿಮ್ಮನ್ನು ಕಾಪಾಡೋದಿಲ್ಲ. ನಿಮ್ಮ ರಾಮ, ನೀವು ರಾಮನಿಗೆ ಪಂಗನಾಮ ಹಾಕಿದಿರಿ, ರಾಮನ ಹೆಸರಿನಲ್ಲಿ ದುಡ್ಡನ್ನ ಕಬಳಿಸಿದಿರಿ. ಹೀಗಾಗಿ ಆ ರಾಮ ಕೂಡ ನಿಮಗೆ ಶಾಪ ಕೊಟ್ಟಿದ್ದಾನೆ, 50 ದಾಟೋದಿಲ್ಲ. ದೆಹಲಿಯಲ್ಲಿ ಕಳ್ಕೊಳ್ತೀರಿ, ಹರಿಯಾಣದಲ್ಲಿ ಈಗಾಗಲೇ ಓಡಾಡಿಸ್ಕೊಂಡು ಹೊಡಿತಾ ಇದ್ದಾರೆ, ಪಂಜಾಬ್ನಲ್ಲಿ ಸೋಲ್ತೀರಿ, ರಾಜಸ್ಥಾನದಲ್ಲಿ ಸೋಲ್ತೀರಿ, ಮಧ್ಯಪ್ರದೇಶದಲ್ಲಿ ಸೋಲ್ತೀರಿ, ಮಹಾರಾಷ್ಟ್ರದಲ್ಲಿ ಸೋಲ್ತೀರಿ. ಅಷ್ಟೇಕೆ ನಮ್ಮ Karnataka ದಲ್ಲೂ 27 ಸ್ಥಾನ ಗೆದ್ದಂಥವ್ರು ನೀವು, ನಿಮ್ಮ ಯೋಗ್ಯತೆಗೆ 15 ಸ್ಥಾನ ಗೆದ್ದರೂ ನಿಮ್ದು ದೊಡ್ಡ ಸಾಧನೆ. 15 ಗೆಲ್ಲುವ ಸಾಧ್ಯತೆಗಳಿಲ್ಲ. ಹೀಗಿದ್ದಾಗ 404, 404, 400 ಪಾರ್ ಹೇಗೆ ಸಾಧ್ಯ? ಅದು ಯಾವಾಗ ಸಾಧ್ಯ ಅಂದ್ರೆ ಪಾಕಿಸ್ತಾನದಲ್ಲಿರುವಂತಹ ಅಲ್ಲಿನ ಸಂಸದರನ್ನು ಸೇರಿಸ್ಕೊಂಡ್ರೆ ನಿಮಗೆ 404 ಆಗ್ಬೋದು. ಇಲ್ಲ ಅಂದ್ರೆ ನನ್ನ ಅನಿಸಿಕೆ ನೀವು 250 ದಾಟೋದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಯಾಕೆ ಆಗಿದೆ ಅಂದ್ರೆ ಜನರಿಗೆ ನೀವು ನಂಬಿಕೆ ದ್ರೋಹ ಮಾಡಿದಿರಿ, ಜನರಿಗೆ ವಂಚಿಸಿದಿರಿ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿಲ್ಲ. Karnataka ದಂತ ರಾಜ್ಯದಲ್ಲಿ ಬರ ಪರಿಹಾರಕ್ಕೆ ಹಣವನ್ನ ಕೊಡಲಿಲ್ಲ, ದಕ್ಷಿಣದ ರಾಜ್ಯಗಳಿಗೆ GST ಮೋಸ ಮಾಡಿದಿರಿ. ಇಷ್ಟೆಲ್ಲ ಇರುವುದರಿಂದ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ, ನಿಮ್ಮ ಅಧಿಕಾರ ತುಂಬ ದೂರ. ಅಕಸ್ಮಾತ್ ಅಧಿಕಾರ ಸಿಕ್ಕಿದರೂ ಒಂದು ನೂಲೆಳೆಯ ಅಂತರದಲ್ಲಿ ಸಿಗಬಹುದು. ಆದರೆ ನಿಮಗೆ ಈ ಹಿಂದೆ ಬಂದಷ್ಟು ಸ್ಥಾನ ಬರುವುದ ಯಾವುದೇ ಸಾಧ್ಯತೆಗಳಿಲ್ಲ. ಇದು ನಿಮಗೆ ಒಂದು ಎಚ್ಚರಿಕೆಯ ಗಂಟೆ, ಇದು ನಿಮ್ಮ ಅವಸಾನದ ಹೆಜ್ಜೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.